ವಕ್ಫ್ ಬಗ್ಗೆ ಚರ್ಚೆ ಮಾಡಿದ್ರೆ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಇದು ವಕ್ಫ್ ಅದಾಲತ್, ಇದು ಗೊಂದಲ ಸೃಷ್ಟಿಯಾಗಿದೆ ಎಲ್ಲಿಂದ ಅಂದರೆ, ಇದು ವಕ್ಫ್ ಅದಾಲತ್ತು ನಾನು ಹಮ್ಮಿಕೊಂಡಿದ್ದೆ. ನಾನು 25/6/2004ರಿಂದ 11 ಡಿಸ್ಟಿಕಲ್ಲಿ ವಕ್ಫ್ ಅದಾಲತನ್ನು ಹಮ್ಮಿಕೊಂಡಿದ್ದೆ ನಾನು. ಬೀದರಿಂದ ಹಿಡ್ಕೊಂಡು ಯಾದಗಿರಿ, ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಬೆಲ್ಗಾಂ, ಬಿಜಾಪುರ ಬಂದಾದಮೇಲೆ ಗೊಂದಲ ಸೃಷ್ಟಿಯಾಯಿತು. ಕಾರಣ ಅಂತಂದರೆ ನಮ್ಮನೆ ಯತ್ನಾಳ್ ಅವರು, ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ ನಾನು, ನೀವು DC ಮೀಟಿಂಗ್ಗೆ ನೀವು ಬನ್ನಿ ಅಂತ. ಅವ್ರು ಯತ್ನಾಳ್ ಅವತ್ತು ಬಂದಿಲ್ಲ. 3 ದಿನ ಆದಮೇಲೆ ಅವ್ರು ಗೊಂದಲ ಸೃಷ್ಟಿ ಮಾಡಿ ಈ ರೈತರ ಜಾಗ ಎಲ್ಲ ವಕ್ಫ್ ಬೋರ್ಡ್ ಅವ್ರು ತೊಗೊಂಡು ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಆರೋಪನ ಮಾಡಿರೋ ತಮಗೆಲ್ಲ ಗೊತ್ತಿರೋದೇ ವಿಚಾರ. ನಾವು ಮಾಡಿರೋದು ಹಿನ್ನೆಲೆ ಏನಕ್ಕಂದರೆ ಸನ್ಮಾನ್ಯ ಅಧ್ಯಕ್ಷ ವಕ್ಫ್ ಅದಾಲತ್ ಮಾಡಿರೋದು ಬೆಲ್ಲದ ಸಾಹೇಬರು ಅವತ್ತು ಬಂದಿದ್ರು, ಧಾರವಾಡಲ್ಲಿ ಅವರು ಬಂದಿದ್ರು, ಅವರು DC ಮೀಟಿಂಗಲ್ಲಿದ್ದರು. ಆ ಥರ ಯಾವದನ್ನ ನಡೀತಾ ಬೆಲ್ಲ ಸಾಹೇಬ್ರೆ, ನಾನು ಬಲವಂತ ಮಾಡಿ ರೈತರ ಜಾಗ ವಕ್ಫ್ ಬೋರ್ಡ್ ಹೆಸರಲ್ಲಿ ಮಾಡಿದ್ದಿ ಅಂತ ಆ ಮೀಟಿಂಗಲ್ಲಿ ನಾನು ಕೇಳಿದ ಅವತ್ತು. ನಾನೇನು ನ್ಯಾಯಬದ್ಧಾಗಿ ಏನು ಖಾತಾಗಳು ಮಾಡಬೇಕಂತ ಮಾಡಿ ಅಂತ ಹೇಳ್ಬಿಟ್ಟು ನಾನು ಸೂಚನೆ ಕೊಟ್ಟಿದ್ದು, ತಾವು ಅವತ್ತು ಮುಂದೆ ಇದ್ರಿ. ತಮಗೆಲ್ಲ ಗೊತ್ತಿದ್ದಂಗೆ ವಕ್ಫ್ ಆಸ್ತಿ ಟೋಟಲ್ ಇರೋದು 1,28,000 ಟೋಟಲ್ ವಕ್ಫ್ ಆಸ್ತಿ. ವಕ್ಫ್ ಆಸ್ತಿ ಇದು ಯಾವುದು 1,28,000 ಅಂದರೆ ದಾನಿಗಳು ದಾನ ಮಾಡಿರೋದು. ಇದು ಯಾವುದು ಒಂದು ಇಂಚು ಸರ್ಕಾರದ ಒಂದು ಇಂಚು ಜಾಗ ಇಲ್ಲ. ಸರ್ಕಾರದ ಯಾವತ್ತು ನಮ್ಮ ಜಾಗ ಇದೆ ಅಂದರೆ ಖಬರ್ದ 2017ರಲ್ಲಿ ಮನೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮಾಡುವಾಗ ಒಂದು ಆದೇಶ ಮಾಡಿದ್ರು. ಬರೀ ಮುಸಲ್ಮಾನ್ ಸಮಾಜಕ್ಕಂತ ಇಲ್ಲ, ಎಲ್ಲ ಸಮಾಜದವ್ರಿಗೆ, ಹಿಂದೂ ಸಮಾಜದವ್ರಿಗೆ ರುದ್ರಭೂಮಿ ಏನಾರು ಬೇಕಾದರೆ ಅವ್ರಿಗೆ ಅಗತ್ಯ ಇದ್ದರೆ ಅವ್ರ ಜಾಗ ಕೊಡಿ, ಕ್ರಿಶ್ಚಿಯನ್ ಸಮಾಜಕ್ಕೆ ಮಶಾನಿಗೆ ಜಾಗ ಬೇಕಾದರೆ ಅವ್ರಿಗೂ ಕೊಡಿ, ಮುಸ್ಲಿಂ ಸಮಾಜಕ್ಕೆ ಖಬರಸ್ಥಾನ್ಗೆ ಜಾಗ ಬೇಕಾದರೆ ಅವ್ರಿಗೂ ಕೊಡಿ ಅಂತ ಆದೇಶ ಮಾಡ್ದಾದ್ಮೇಲೆ ನಾವು ಸರ್ಕಾರದಿಂದ ಖಬರಸ್ಥಾನ್ಗಂತ ಜಾಗ ತಗೊಳ್ತಾ ಇದ್ದೀವಿ. ಅದು ಬಿಟ್ಟು ಒಂದು ಇಂಚು ನಾವು ಸರ್ಕಾರಿ ಜಾಗ ನಾವು ಯಾವತ್ತು ವಕ್ಫ್ ಬೋರ್ಡ್ಗೆ ನಾವು ತಗೊಂಡಿಲ್ಲ, ಈ ಜಾಗ ಇಲ್ಲ. 1,28,000. 1,28,000ದಲ್ಲಿ ಕರ್ನಾಟಕ ಇಮಾಮ್ ಅಬಾಲಿಷನ್ ಲ್ಯಾಂಡಲ್ಲಿ 47,263 ಎಕರೆ ಹೋಯ್ತು. 47,263 ಎಕರೆ. ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲಿ 23,620 ಎಕರೆ ಹೋಯ್ತು. ಅದರಲ್ಲಿ ಸರ್ಕಾರಿ ಅಕ್ವೈರ್ ಮಾಡ್ಕೊಂಡಿರೋ ಪಬ್ಲಿಕ್ ಪರ್ಪಸ್ ಅಂತ ಹೇಳ್ಬಿಟ್ಟು ಒಂದು 3,000 ಚಿಲ್ಲರೆ, 3,000 ಎಕರೆ ಸರ್ಕಾರ ಅವರು ಅಕ್ವೈರ್ ಮಾಡ್ಕೊಂಡು ಪಬ್ಲಿಕ್ ಪರ್ಪಸ್ ಅಂತ. ಇದು 17,969 ಎಕರೆ ಏನು ಪ್ರೈವೇಟವ್ರು ಎನ್ಕ್ರೋಚ್ ಮಾಡಿದ್ದಾರೆ. ಆ ಪ್ರೈವೇಟ್ ಎನ್ಕ್ರೋಚ್ ಮಾಡಿದ ಹಿನ್ನೆಲೆಯಲ್ಲಿ ನಾನೇನು ಮಾಡಿದೆ, ಎಲ್ಲ ಕಡೆ ವಕ್ಫ್ ಅದಾಲತ್ ಮಾಡ್ಬೇಕಂತ ವಕ್ಫ್ ಅದಾಲತ್ ಮಾಡಿರೋದು. ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಯಾರ್ದದು? ಯಾವುದು ಬೇರೆಯವ್ರದಿಲ್ಲ. 95% ಮುಸಲ್ಮಾನೇ ಇರೋದು. ವಕ್ಫ್ ವರ್ಸ್ ಮುಸಲ್ಮಾನೇ 95%, ಎಲ್ಲೋ 5% ಬೇರೆಯವರಿದ್ದಾರೆ. ನಾವು ಯಾವುದನ್ನು ದೇವಸ್ಥಾನ ಆಸ್ತಿ ಆಗಲಿ, ನಮ್ಮ ರೈತರದ್ದು ಇದಾಗಲಿ ನಾವು ತಗೊಳಕ್ ನಮ್ಮ ಹಿನ್ನೆಲೆ ಇಲ್ಲ. ಇದು ವಕ್ಫ್ ಅದಾಲತ್ ನಾನು ಹೇಳ್ಬಿಟ್ಟು ನಾನು ಕಂಪ್ಲೀಟ್ ಮಾಡ್ತೀನಿ.
ನೀವು 17,000 ಎಕರೆ ಏನೀಗ ಬೇರೆಯವರು ಒತ್ತು ಇದನ್ನ ಮಾಡಿದ್ವಿ, ಅದನ್ನ ಟೇಬಲ್ ಮಾಡಿ ಅಲ್ಲ, ಯಾರ್ಯಾರು ಒತ್ತುವರಿ ಆಗಿದೆ, ಯಾರ್ಯಾರು ಕಬಳಿಸಿರೋದು ಗೊತ್ತಾಗತ್ತಲ್ಲ, ಒಂದ್ಸರಿ ಟೇಬಲ್ ಮಾಡಿ.
ನಾನು ಕಂಪ್ಲೀಟ್ ಸುನೀಲ್ ಅವರೇ ಟೇಬಲ್ ಮಾಡ್ತೀನಿ ನಾನು, ಅದು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಅದೇ ಮಾಡ್ತೀನಿ, ಕೊಡ್ತೀನಿ, ಮಾಹಿತಿ ಕೊಡ್ತೀನಿ ನಾನು ಎಲ್ಲ.
ಇವಾಗ ಟೇಬಲ್ ಮಾಡಿದ್ರೆ ಕ್ಲಿಯರ್ ಆಗ್ತಿತ್ತಲ್ಲ. ನೀವು ಅದನ್ನ ಇನ್ಯಾರೋ ಮಾಡಿದಾರೆ ಅಂತ ಮುಚ್ಚಿಟ್ಟು
ಏನ್ ಉತ್ತರ ಕೊಡ್ತಾ
ನಾನು ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ಉತ್ತರದಲ್ಲಿ ನಾನು ನಾನು ಉತ್ತರ ಕೊಡ್ತಾ ಇದ್ದೀನಿ.
ಆನ್ಸರ್ ಮಾಡೋದು ಸರಿ ಇಲ್ಲ. ಟೇಬಲ್ ಮಾಡಿ. ಉತ್ತರ ತೀರ್ಮಾನ ಮಾತಾಡ್ತೀನಿ.
ಆ ಹಿನ್ನೆಲೆಯಲ್ಲಿ ನಮ್ಮ ಒಪ್ಪಂದ ಏ ಟವಲ್
ಏ ಹೇಳಿ ಬಿಡಿ ಮಾಡಿ.
ಟೇಬಲ್ ಮಾಡಿ
ಆಯ್ತು, ಹೇಳಿದ್ರೆ ಟೇಬಲ್ ಮಾಡ್ತಾರೆ.
ಏ ಟವಲ್ ಇಸ್ಕೋ ಸ್ವಲ್ಪ, ಟವಲ್ ಇಸ್ಕೋ.
ಮಾತಾಡಿದ್ರೆ ಒಳ್ಳೇದು ಅಂತ ಅಷ್ಟೇ.
ಹಾ,
ಅಲ್ಲ, ಮಾತಾಡಿ ಟೇಬಲ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ.
ಆಯ್ತು, ಟೇಬಲ್ ಮಾಡಿ ಮಿನಿಸ್ಟರ್ ಅವರೇ.
ನಾನು ಟೇಬಲ್ ಮಾಡ್ತೀನಿ, ಕೊಡ್ತೀನಿ, ಅದು ಮಾಹಿತಿ ಎಲ್ಲ ಕೊಡ್ತೀನಿ.
ಮತ್ತ ಅವ್ರ ಉತ್ತರ ಯಾವ ಟೈಮ್ ಅಂತ ನಿಗದಿ ಮಾಡಿದ್ರೆ ಚೆನ್ನಾಗಿರೋದು ಸಭಾಧ್ಯಕ್ಷರೇ.
ಅಶ್ವತ್ಥ ನಾರಾಯಣರೇ ಕೇಳಿ ಸರ್, ಕೇಳಿ ಇಲ್ಲಿ ಅಶ್ವತ್ಥರೇ ಕೇಳಿಲೆ ಬಾ ಇಲ್ಲಿ ಕೇಳಿ ಸರ್, ನನ್ನ ಮಾಹಿತಿನ ತಮ್
ನಮ್ಗೆ ಯಾವ ಟೈಮಲ್ಲಿ ಅವ್ರು ಉತ್ತರ ಕೊಡ್ತಾರೆ ಅಂತಾನೂ ಗೊತ್ತಿರ್ಲಿಲ್ಲ. ಈಗ ಇದ್ದಕ್ಕಿದ್ದಾಗ ಉತ್ತರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವೇನೋ ಟೈಮ್ ನಿಗದಿ ಮಾಡಬೇಕಿತ್ತು.
ಕ್ವಶನ್ ಅವರು ಎಲ್ಲ ಹೇಳಿದ್ರಿ, ಕ್ವಶನ್ ಅವರ್ ಆದ್ಮೇಲೆ ಅಂತ ಹೇಳಿದ್ರಿ ನೀವು.
ಸರ್ ಸರ್
ಕ್ವಶನ್ ಅವರು ಇಲ್ಲ,
ಇಲ್ಲ ಈಗ
ಒನ್ ಸೆಕೆಂಡ್.
ಅರ್ಧಕ್ಕೆ ಉತ್ತರ ಕರ್ನಾಟಕ ಅರ್ಧಕ್ಕೆ
ಅಶ್ವತ್ಥ
ಅಲ್ಲ, ಅದು ಇಲ್ಲ ಇಲ್ಲ, ಯಾಕೆಂತ
ನಿಲ್ಸ್ಬಿಟ್ರಿ.
ಏ ಟವಲ್ ಕಳ್ಸಪ್ಪ,
ಹೇಳಿದ್ರೆ ಅದು ಮುಖ್ಯ ಅವ್ರಿಗೇನು ಅರ್ಜೆಂಟ್ ಹೋಗ್ಲಿಕ್ಕಿದ್ದ ಕಾರಣ, ಮೊನ್ನೆ ಮುಖ್ಯಮಂತ್ರಿ ಮಿನಿಸ್ಟ್ರಿಗೆ ಹೋಗ್ಲಿಕ್ಕಿದ್ದ
ಯಾರು
ಟವಲ್ ಕೊಡು.
ಕಾರಣ
ಎಲ್ಲಿಗೆ ಹೋಗ್ತಾರ ಅವರು? ಎಲ್ಲೂ ಹೋಗಲ್ಲ ಅವರೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರ ಅವ್ರು.
ನಿಮ್ಮ ಜಮೀರ್ ಏನ್ ಪ್ರೋಗ್ರಾಮಿಗೆ ಏನ್ ಕಾರ್ಯಕ್ರಮ
ಎಲ್ಲ ಊರ್ಗ್
ಎಲ್ಲ ಒಂದು ಮೀಟಿಂಗ್ ಇತ್ತು ನಾನು ಅದಕ್ಕೆ ನಾನು ಕೇಳಿ ನಾನು ರಿಕ್ವೆಸ್ಟ್ ನನಗೋಸ್ಕರ ನಾನು ರಿಕ್ವೆಸ್ಟ್
ಹೋಗ್ತೀಯ ನಾಳೆ ಉತ್ತರ ಕೊಡೋದು ನಾಳೆ ನಿಂದು, ನಾಳೆ ಉತ್ತರ ಇರೋದು.
ನಾವು ಸಿಂಪಲ್ ಅವ್ರ ರಿಕ್ವೆಸ್ಟ್ ಬೆಲ್ಲದಕ್ಕೆ ಹೇಳಿ ಮಾತು
ಮಾಡ್ಕೊಂಡಿದ್ದೀನಿ. ಏನ್ ಸರ್, ಆ ಹಿನ್ನೆಲೆಯಲ್ಲಿ ಅಶ್ವತ್ಥ ನಾರಾಯಣವರೇ
ಇದೆಲ್ಲ ನೀನು ಒಪ್ಕೊಂಡಿದ್ಯಂತಲ್ಲಪ್ಪ.
ನಾ ಒಪ್ಕೊಂಡು ನಾನು ಬೇಡ ಬೇಡ ಅಂತ ಹೇಳಿದೆ. ಮತ್ತ ಅವ್ರಿಗೆ
ಆಗ ಕೂತ್ಕೊಂಡು ಈಗ ಬೇಡ
ಆಯ್ತು,
ನಾನಿಲ್ಲ, ನಾ ಮಾತಾಡ್ತೇನೆ ಅಂತ ಹೇಳಿದೆ.
ಅಶೋಕ್ ಸರ್ ಪರ್ಮಿಷನ್ ತಗೊಂಡೆ ಮಾತಾಡ್ತಾ ಇರೋದು, ಪರ್ಮಿಷನ್ ತಗೊಂಡು ನಾನು ಮಾತಾಡ್ತಾ ಇರೋದು.
ಕೂತ್ಕೊಂಡಿದ್ದಾರೆ.
ವಿರೋಧ ಪಕ್ಷದ ನಾಯಕರೇ ಬಿಡಿ,
ಪರ್ಮಿಷನ್ ಕೇಳಿ
ಆಯ್ತು, ನಿಮ್ಗೆ ಮುಗಿಸ್ಲಿ.
ಮಾತಾಡ್ಲಿ.
ಅಶೋಕ್ ಅವರೇ, ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಆ ಹಿನ್ನೆಲೆಯಲ್ಲಿ ಅಶೋಕ್ ಸರ್ ನಾನು ವಕ್ಫ್ ಅದಾಲತ್ ಮಾಡಿದ್ದು. ಆ ವಕ್ಫ್ ಅದಾಲತ್ ತಾವು ಇರ್ಲಿಲ್ಲ, ಅದಕ್ಕಿಂತ ಮುಂಚೆ ವಕ್ಫ್ ಅದಾಲತ್ ಮಾಡುವಾಗ ಬೆಲ್ಲ ಸರ್ ಬಂದಿದ್ರು, ಆ ಮೀಟಿಂಗ್ ಅಲ್ಲಿ ಬೆಲ್ಲ ಸರ್ ಇದ್ರು. ಹಂಗೆ ಬಿಜಾಪುರಲ್ಲೂ ನಾವು ಮೊನ್ನೆ ಯತ್ನಾಳ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ರು, ಅವ್ರು ಬಂದಿಲ್ಲ.
ನಾನ್ ನೀವು ಹೆಗ್ಲೆಲ್ಲ ನನ್ನ ಹೆಸರು ಹೇಳತ್ತೀರಿ ಅಲ್ಲ. ನಾ ಎದಕ್ ಬಂದಿದ್ನಿ ಅಂದ್ರ ಅಲ್ಲಿ ಐತಲ್ಲ ಏನೋ ನೀವು ನಿಮ್ಮಿಂದ ಮತ್ತೇನು ಅಂತ ಆಗ್ಬಾರ್ದಂತ ನೋಡಾಕ್ ಬಂದಿದ್ದೆ ನಾನು.
ಇಲ್ಲ, ಆ ತರ ಎಲ್ಲ ತಪ್ಪು ನಡೀತಾ ಅಂತ ನಿಮ್ಗೆ ನಿಮ್ಮ ಹೆಸರು ಏನಕ್ಕೆ ಪದೇ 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 ತಮ್ಮ ಹೆಸರು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಆ ಸಭೆಯಲ್ಲಿ ಏನಾರ ತಪ್ಪು ನಡೀತಾ ಅಂತ ನಾನು ಹೇಳ್ತಾ ಇರೋದು.
ಯಾಕಂದ್ರೆ ನಾ ಎಲ್ಲಾ ಕಡೆ ಕೇಳಿದ್ದೆ, ವಕ್ಫ್ ಅದಾಲತ್ ಆದಾಗ ಆತತಿ ಇದ್ ಮಾಡತ್ತೀರ ಅಂತ ಹೇಳಿ. ನಾ ಇದ್ರೆ ಏನಾಗುದಿಲ್ಲ ಅಂತ ನಾ ಬಂದಿದ್ದೆ, ನಾನ್ ನೋಡಾಕ್ ಬಂದಿದ್ದೆ.
ಹಾಗಾಗಿ ಯತ್ನಾಳ್ ಅವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ, ನೀವು ಬನ್ನಿ ಅಂತ. ಯತ್ನಾಳ್ ಲೋಕಲ್ ಅವರಿದ್ರು, ಲೋಕಲ್ ಬಂದಿಲ್ಲ ಅವರು. ಆಮೇಲೆ 3 ದಿನ ಆದ್ಮೇಲೆ ಪ್ರತಿಭಟನೆ ಇಟ್ಕೊಂಡು ಎಲ್ಲ ರೈತರ ಆಸ್ತಿ ಎಲ್ಲ ಒಬ್ಬೋರ್ಡ್ಗೆ ತಗೊಂಡ್ಬಿಡ್ತಾವ್ರೆ, 2000 ಎಕರೆ ಅಂತಾರೆ ಯಾವ್ದೋ ಊರಲ್ಲಿ 2000 ಎಕರೆ ಅಂತ ಹೇಳ್ಬಿಟ್ಟು ಪ್ರೊಟೆಸ್ಟ್ ಮಾಡಿರೋದು ತಮ್ಗೆಲ್ಲ ಗೊತ್ತಿದೆ, ಈ ರಾಜ್ಯ ಜನಕ್ಕೆ ಗೊತ್ತಿದೆ. ಅಲ್ಲ, ಆಮೇಲೆ DC ಅವರೇ ಹೇಳಿಕೆ ಕೊಟ್ಟರು, ವಿಡಿಯೋ ಮುಖಾಂತರ DC ಅವರು ಹೇಳಿಕೆ ಕೊಟ್ಟರು. ಏನ್ ಯತ್ನಾಳ್ ಅವ್ರು ಏನು ಆರೋಪ ಮಾಡ್ತಾವ್ರೆ ಆ ಥರ 2000 ಎಕರೆ ಯಾವುದಿಲ್ಲ, ಬರೇ ವಕ್ಫ್ ಆಸ್ತಿ ಇರೋದು, ಅಲ್ಲಿ 11 ಎಕರೆನೇ ಇದೆ ಅಂತ ಅವ್ರು DC ಅವರೇನೆ ವಿಡಿಯೋ ಮುಖಾಂತರ ಅವ್ರಿಗೆ ವಿಡಿಯೋ ಮುಖಾಂತರ ಹೇಳಿದ್ದಾರೆ. ಅಲ್ಲಿ ಗೊಂದಲ ಸೃಷ್ಟಿಯಾಯಿತು. ಇದು ಪದ್ಧತಿ ಇವತ್ತಿಂದ ಇಲ್ಲ, ಈ ವಕ್ಫ್ ಅದಾಲತ್ ಮಾಡ್ಕೊಂಡು ಬರ್ತಾ ಇರೋದು, ಈ ನೋಟಿಸ್ಗಳು ಕೊಡ್ತಾ ಇರೋದು ಪದ್ಧತಿ ಇವತ್ತಿಂದ ಅಲ್ಲ, ಬಹಳ ಹಿಂದಿಂದ ಬರ್ತಾ ಇರೋದು. ಏನೋ 60-70 ವರ್ಷದಿಂದನೂ ಈ ಪದ್ಧತಿ ಎಲ್ಲ ಸರ್ಕಾರದಲ್ಲಿ, ಜನತಾದಳ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ, ಕಾಂಗ್ರೆಸ್ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ, ಬಿಜೆಪಿ ಸರ್ಕಾರದಲ್ಲೂ ನೋಟಿಸ್ ಕೊಟ್ಟಿದ್ದೀವಿ. ಈಗ ಬಿಜೆಪಿ ಸರ್ಕಾರ ಇರುವಾಗ 2008ರಿಂದ ಹಿಡ್ಕೊಂಡು 2013ವರೆಗೂ 1100 ನೋಟಿಸ್ ಕೊಟ್ಟು ಖಾತಾಗಳು ಮಾಡಿದ್ದಾರೆ ಬಿಜೆಪಿದಲ್ಲಿ. ಎಷ್ಟು? 2008ರಿಂದ ಹಿಡ್ಕೊಂಡು 2013ವರೆಗೂ 1100 ನೋಟಿಸ್ ಕೊಟ್ಟಿದ್ದಾರೆ. ಅದಾದ್ಮೇಲೆ 2019ರಿಂದ ಹಿಡ್ಕೊಂಡು 2023ವರೆಗೂ 4567 ನೋಟಿಸ್ಗಳಿಗೆ ಕೊಟ್ಟಿದ್ದಾರೆ. ಒಟ್ಟಾಗಿ ಬಿಜೆಪಿ ಸರ್ಕಾರ ಇರುವಾಗ 5667 ನೋಟಿಸ್ಗಳು ಬಿಜೆಪಿ ಸರ್ಕಾರ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2018ವರೆಗೂ 3286 ನೋಟಿಸ್ಗಳು.
86 ನೋಟಿಸ್ಗಳು ಕೊಟ್ಟಿರೋದು. ಈ ಪದ್ಧತಿ ಈ ನೋಟ್ ಯಾರಿಗೆ ನೋಟಿಸ್?
ಅಲ್ಲ, ಯಾಕೆ ನೋಟಿಸ್ ಯಾಕೆ ಕೊಟ್ರು? ನೋಟಿಸ್ಗಳು ಬಿಜೆಪಿ ಇದ್ದಾಗ ಕೊಟ್ಟಿರೋದು ಹೇಳ್ತಾ ಇದ್ದೀರಾ.
ಆ ಬಿಜೆಪಿ ಸರ್ಕಾರ ಕೊಟ್ಟು ಕಾಟ ನಾವು ಆಕ್ಟ್ ಮಾಡಿರೋದು, ನಾವು ಮಾಡಿಲ್ಲ ಆಕ್ಟ್.
ಯಾಕೆ ಕೊಟ್ರಿ? ನೀವು ಮಾಡಿದ ಕಾನೂನಿಂದ, ನೀವು ಮಾಡಿದ್ದು ಕಾನೂನಿಂದ, ನೀವು ಮಾಡಿದ್ದು ಗೆಜೆಟ್ ಇಂದ.
ಅದೇ ಹೇಳ್ತೀನಿ, ಆಕ್ಟ್ ಯಾರು ಮಾಡಿರೋದು? ಆಕ್ಟ್ ಯಾರು ಮಾಡಿದ್ರು? ಈ ಆಕ್ಟ್ ನಾವು ಇಲ್ಲ ಹೇಳದ್ ನೀವಿಲ್ಲ.
ನಾವೇನ್ ಮಾಡಿದ್ರ? ನಾವು ಕಾನೂನು ಮಾಡಿರಲ್ಲ, ನಾವೇನ್ ಗೆಜೆಟ್ ಕೊಟ್ಟಿರಲ್ಲ.
ಈ ಆಕ್ಟ್ ಮಾಡಿರೋದ್ರಿಂದಲೇ ಕೊಟ್ಟಿರೋದು.
ನೀವು ಮಾಡಿದ ಕಾಂಗ್ರೆಸ್ ಇದರಿಂದ
ನಾಯಕರು
ಇದು ಆಕ್ಟ್ ಮಾಡಿರೋ ವಕ್ಫ್
ಮಾಡಿರೋದ್ರಿಂದ
ಬದಲಾವಣೆ ಮಾಡ್ಬೋದಾಗಿತ್ತಲ್ಲ ಕಾನೂನನ್ನ, ಅವ್ರ ಬದಲಾವಣೆ
ಆಕ್ಟ್ ಮಾಡಿರೋದ್ರಿಂದಲೇ ಕೊಟ್ಟಿರೋದು.
ಕಾಯ್ದೆ ಮಾಡಿಲ್ಲ ಅಂದ್ರೆ
ಮಾಡ್ಲಿಲ್ಲ.
ಇದು ವಕ್ಫ್ ಆಕ್ಟ್ ಯಾವಾಗ ಬಂತು?
ಅಧಿಕಾರಿಗಳು ಯಾಕೆ ನೋಟಿಸ್ ಕೊಡ್ತಾರೆ?
ಅವ್ರಿಗೆ ಅಧಿಕಾರ ಇದ್ದಾಗ ಬದಲಾವಣೆ ಮಾಡ್ಬೋದಾಗಿತ್ತಲ್ಲ.
ಯಾವುದೇ ಅಧಿಕಾರಿ ಇದ್ರು ಕೊಡ್ಲೇಬೇಕು, ಕೊಟ್ಟಿದ್ದಾರೆ ಅಷ್ಟೇ.
ವಕ್ಫ್ ಆಕ್ಟ್ ಬಿಫೋರ್ ಇಂಡಿಪೆಂಡೆನ್ಸ್ ಅಲ್ಲಿ 1930ದಲ್ಲಿನೇ
ನಮ್ಮ ಮಂತ್ರಿ ಏನಾನ ಹೋಗಿ ಮೀಟಿಂಗ್ ಮಾಡಿದ್ರ?
ಸಮಿತಿ ಹಾಕಿದ್ರು.
ವಕ್ಫ್ ಆಕ್ಟ್ ಬಂತು. 1930ನಲ್ಲಿ ವಕ್ಫ್ ಆಕ್ಟ್ ಬಂತು.
ಇದು ಆಗಿದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ.
ಅದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು 1923 ಅಲ್ಲೇನೆ ವಕ್ಫ್ ಆಕ್ಟ್ ಇರೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಮಾನ್ಯ ಮಂತ್ರಿಗಳೇ, ಮಾನ್ಯ.